ಮಧ್ಯಾಹ್ನ ಅಡುಗೆಗೆ ಇವತ್ತು ರುಚಿಕರ ಮತ್ತು ಆರೋಗ್ಯಕರವಾಗಿ ಏನು ಮಾಡ್ತಾಯಿದ್ದೀನಿ ಅಂದರೆ ನುಗ್ಗೆ ಸೊಪ್ಪನ್ನು ತೊಗೊಂಡು ಬಂದಿದ್ದೀನಿ. ಇವತ್ತು ನುಗ್ಗೆ ಸೊಪ್ಪಿನ ಪಲ್ಯ, upsaru ಮತ್ತು ಮೆಣಸು ಬೆಳ್ಳುಳ್ಳಿ ಖಾರ ಇದಿಷ್ಟನ್ನು ಕೂಡ ಮಾಡ್ತಾಯಿದ್ದೀನಿ. ಇವಾಗ ಶುರು ಮಾಡೋಣ.
ನಾನಿವಾಗ ಇಲ್ಲಿ ನಾಲ್ಕು ಕಟ್ಟು ನುಗ್ಗೆ ಸೊಪ್ಪನ್ನು ತೊಗೊಂಡು ಬಂದಿರೋದು. ತಂದಿರುವಂತಹ ನುಗ್ಗೆ ಸೊಪ್ಪನ್ನು ಮೊದಲು ಬಿಡಿಸ್ಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ನಂತರದಲ್ಲಿ ಸೊಪ್ಪನ್ನು ಒಂದೆರಡು ಸಲ ಚೆನ್ನಾಗಿ ತೊಳೆದುಬಿಟ್ಟು ಎತ್ತಿಟ್ಕೊಳ್ಳಿ. ಇವಾಗ ಬೇಳೆನ ಬೇಯಿಸ್ಕೋಬೇಕು. ಒಂದು ಕಾಲು ಬಟ್ಲಷ್ಟು ತೊಗರಿ ಬೇಳೆನ ಪಾತ್ರೆಗೆ ಹಾಕಿ, ಬೇಳೆನೂ ಕೂಡ ಒಂದೆರಡು ಸಲ ತೊಳೆದಾದ್ಮೇಲಿಂದ ದೊಡ್ಡ ಲೋಟದಲ್ಲಿ ಎರಡೂವರೆ ಲೋಟ ನೀರು ಹಾಕಿ ಸ್ಟವ್ ಆನ್ ಮಾಡಿಬಿಟ್ಟು ಪಾತ್ರೆನ ಇಡಿ. ಒಂದು ಕಾಲು ಟೀ ಸ್ಪೂನ್ನಷ್ಟು ಉಪ್ಪನ್ನು ಹಾಕ್ಬಿಟ್ಟು ಬೇಳೆನ ಕುಕ್ ಮಾಡ್ಕೊಳ್ಳಿ. ನೋಡಿ, ಬೇಳೆನ ಈ ಥರ ಪ್ರೆಸ್ ಮಾಡಿದ್ರೆ ಎರಡು ಭಾಗ ಆಗಬೇಕು. ಈ ಥರ ಕುಕ್ ಮಾಡ್ಕೊಳ್ಬೇಕು. ಈ ಥರ ಕುಕ್ ಮಾಡ್ಕೊಂಡಾದ್ಮೇಲಿಂದ ಈ ಮೊದಲೇ ಬಿಡಿಸಿಟ್ಕೊಂಡಿರುವಂತಹ ನುಗ್ಗೆ ಸೊಪ್ಪನ್ನು ಕೂಡ ಹಾಕಿ ಕುಕ್ ಮಾಡ್ಕೊಳ್ಳಿ. nugge soppu ಜಾಸ್ತಿ ಟೈಮ್ ತಗೊಳ್ಳಲ್ಲ, ಬೇಗ ಕುಕ್ ಆಗಿಬಿಡುತ್ತೆ. ನೋಡ್ಕೊಳ್ತಾ ನುಗ್ಗೆ ಸೊಪ್ಪನ್ನು ಕೂಡ ಕುಕ್ ಮಾಡ್ಕೊಳ್ಳಿ. ಇವಾಗ ಬೇಳೆ ಮತ್ತು ಸೊಪ್ಪು ಎರಡು ಕೂಡ ಬೆಂದಿದೆ. ಇವಾಗ ಬಸ್ಕೊಬಿಡೋಣ. ಒಂದು ಪಾತ್ರೆ ತಗೊಳ್ಳಿ, ಅದ್ರ ಮೇಲೆ ತೂತು ಪಾತ್ರೆನ ಇಟ್ಬಿಟ್ಟು ಬಸ್ಕೊಳ್ಳಿ. ಇವಾಗ ನೋಡಿ, ಉಪ್ಸಾರು ರೆಡಿಯಾಗಿದೆ. ಸೊಪ್ಪಿಗೆ ಒಗ್ಗರಣೆ ಹಾಕಬೇಕು. ಒಗ್ಗರಣೆ ಹಾಕಲಿಕ್ಕೆ ಮತ್ತೆ ಸ್ಟವ್ ಆನ್ ಮಾಡಿ ಪಾತ್ರೆ ಇಡಿ. ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಒಂದು ಐದರಿಂದ ಆರು ಬೆಳ್ಳುಳ್ಳಿನ ಫೈನಾಗಿ ಚಾಪ್ ಮಾಡಿಬಿಟ್ಟು, ಇಲ್ಲಾಂದರೆ ಜಜ್ಜಿಬಿಟ್ಟು ಒಗ್ಗರಣೆಗೆ ಹಾಕಿ. ಬೆಳ್ಳುಳ್ಳಿನ ನೀವು ಜಾಸ್ತಿ ಹಾಕಿದಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಕಟ್ ಮಾಡಿರೋ ಐದು ಹಸಿರುಮೆಣ್ಸಿಕಾಯಿ ಹಾಕ್ತಾಯಿದ್ದೀನಿ. ಖಾರ ಸ್ವಲ್ಪ ಜಾಸ್ತಿ ಇರುತ್ತೆ. ಖಾರ ಸ್ವಲ್ಪ ಮೈಲ್ಡ್ ಆಗಬೇಕನ್ನೋದಾದರೆ ಎರಡು ಹಸಿರುಮೆಣ್ಸಿಕಾಯಿನ ಹಾಕಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಚಾಪ್ ಮಾಡಿರೋ ಒಂದು ಈರುಳ್ಳಿನೂ ಕೂಡ ಹಾಕಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿನ ಫ್ರೈ ಮಾಡ್ಕೊಳ್ಬೇಕಾದ್ರೆ ಚಿಟಿಕೆ ಅರಿಶಿನ ಪುಡಿನೂ ಕೂಡ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಇವಾಗ ಈ ಮೊದಲೇ ಬೇಯಿಸಿರುವಂತಹ ಸೊಪ್ಪನ್ನು ಹಾಕಿ ಒಗ್ಗರಣೆಯಲ್ಲಿ ಬಾಡಿಸ್ಕೊಳ್ಳಿ. ಟೇಸ್ಟ್ ನೋಡಿ, ಉಪ್ಪೇನಾದರೂ ಸ್ವಲ್ಪ ಕಡಿಮೆ ಇದೆ ಅನ್ನೋದಾದರೆ ಇನ್ನೂ ಸ್ವಲ್ಪ ಉಪ್ಪು ರುಚಿಗೆ ಅನುಸಾರ ಹಾಕ್ಬಿಟ್ಟು ಮಿಕ್ಸ್ ಮಾಡಿ. ಇವಾಗ nugge soppina palya ತಯಾರಾಗಿದೆ. ಲಾಸ್ಟಲ್ಲಿ ಫ್ರೆಶ್ಶಾಗಿ ತುರಿದಿರುವಂತಹ ತೆಂಗಿನಕಾಯಿನ ಉದುರಿಸ್ಬಿಟ್ಟು ಮಿಕ್ಸ್ ಮಾಡಿ. nugge soppina palya ತಯಾರಾಗಿದೆ. ಹಸಿರು ಕಾಳು ಹಾಕ್ಬಿಟ್ಟು ಕೂಡ ನುಗ್ಗೆ ಸೊಪ್ಪನ್ನು ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ಆ ರೆಸಿಪಿನ ಈಗಾಗಲೇ ನಾನು ತೋರಿಸ್ಕೊಟ್ಟಿದ್ದೀನಿ, ಹಾಗಾಗಿ ಇದನ್ನು ಇನ್ನೊಂದು ವೆರೈಟಿಲಿ ಮಾಡಿ ತೋರಿಸಿದ್ದೀನಿ. ಉಪ್ಸಾರು ಖಾರ ಮಾಡೋಣ. ಮತ್ತು ಸ್ಟವ್ ಆನ್ ಮಾಡಿ ಪಾತ್ರೆನ ಇಡಿ, ಒಂದು ಕಾಲು ಟೀ ಸ್ಪೂನ್ ಎಣ್ಣೆ ಹಾಕಿ. ಎಣ್ಣೆ ಕಾದ್ಮೇಲಿಂದ ಒಂದು ಫುಲ್ ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸ್ಬಿಟ್ಟು ಹಾಕಿ, ಒಂದು ಆರು ಒಣಮೆಣ್ಸಿಕಾಯಿನ ಹಾಕ್ಬಿಟ್ಟು ಸ್ವಲ್ಪ ಬಾಡಿಸ್ಕೊಳ್ಳಿ.
ಒಂದು ಚಮಚ ಜೀರಿಗೆ ಹಾಕಿ, ಮತ್ತು ಒಂದು ಕಾಲು ಚಮಚ ಮೆಣಸು ಹಾಕಿ, ಸ್ವಲ್ಪ ಹುಣಸೆಹಣ್ಣು ಹಾಕಿ ಫ್ರೈ ಮಾಡ್ಕೊಳ್ಳಿ. ಒಂದಿಡೀ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಬಿಟ್ಟು ಬಾಡಿಸ್ಕೊಳ್ಳಿ. ಸ್ವಲ್ಪ ತಣ್ಣಗಾದ್ಮೇಲಿಂದ ಮಿಕ್ಸರ್ ಜಾರ್ಗೆ ಹಾಕಿ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಬಿಟ್ಟು ರುಬ್ಕೊಳ್ಳಿ. ಇವಾಗ ಉಪ್ಸಾರು ಖಾರನೂ ಕೂಡ ತಯಾರಾಗಿದೆ. ಖಾರ ಮಾತ್ರ ಗಮ್ ಅಂತ ಇದೆ, ಬಾಯಲ್ಲಿ ನೀರು ಉರಿಸ್ಬೇಕು ಆ ಥರ ಗಮ್ ಅಂತ ಇದೆ. ಇವಾಗ ಉಪ್ಸಾರು ಖಾರನೂ ಕೂಡ ರೆಡಿಯಾಗಿದೆ. ಮಧ್ಯಾಹ್ನ ಊಟಕ್ಕೆ nugge soppu upsaru ಮುದ್ದೆ ಖಾರ ಆಹಾ ಅದ್ಭುತವಾಗಿರುತ್ತೆ. ನಾನು ರೈಸ್ ಜೊತೆ ತೊಗೊಂಡಿದ್ದೆ, ತುಂಬ ರುಚಿಯಾಗಿ ಚೆನ್ನಾಗಿತ್ತು. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.